ವರ್ಷಗಳಲ್ಲಿ ನಿಮ್ಮ ಸೇವೆ ಮಾಡಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮತಕೇಂದ್ರಕ್ಕೆ ಬಂದು ಮತದಾರರು ತಮ್ಮ ಮತ ಚಲಾಯಿಸಿ ಎಂದು ಬಿಜೆಪಿ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಹೇಳಿದರು. ತಮ್ಮ ಚುನಾವಣೆ ಪ್ರಚಾರದ ಬಗ್ಗೆ ಮಾತನಾಡಿದ ಅವರು, ಬಿಸಿಲಿದೆ ಎಂದು ಮತ ಹಾಕಲು ಹೋಗದೆ ಕುಳಿತರೆ ಜೀವನ ಪೂರ್ತಿ ಬಿಸಿಲಾಗುವುದು ಬೇಡ, ಎಲ್ಲರೂ ತಪ್ಪದೆ ವೋಟ್ ಮಾಡಿ ಎಂದರು.
ಇವತ್ತು ಬೆ ಈ ಬೆಳಗ್ಗೆ ನೆಹರು ಸ್ಟೇಡಿಯಮ್ಮು ಮತ್ತು ಫ್ರೀಡಮ್ ಪಾರ್ಕು, ಅಲ್ಲಮಪ್ರಭುಗಳ ಒಂದು ಬೈಲು, ಆ ಒಂದು ಮೈದಾನ ಏನಿದೆ ಅಲ್ಲಿ ಯಾರು ಬೆಳಗ್ಗೆನೇ ವಾಕ್ ಬಂದಿರ್ತಾರೆ ಅವ್ರು ಮಾತಾಡ್ಸಲಿಕ್ಕೋಸ್ಕರ ಈಗ ಹೋಗ್ತಾ ಇದ್ದೀನಿ. ತದನಂತರ ಸಾಗರ ಕ್ಷೇತ್ರದಲ್ಲಿ ಇವತ್ತು ನನ್ನ ಪ್ರವಾಸ, ಸಾಗರ, ಹೊಸನಗರ ಈ ಭಾಗದ ನನ್ನ ಪ್ರವಾಸಗಳಿದೆ. ಸನ್ಮಾನಿಸಿದ ನಮ್ಮ ರಾಜ್ಯಾಧ್ಯಕ್ಷ ಅಂತ ವಿಜಯೇಂದ್ರ ಕೂಡ ವಿಶೇಷವಾಗಿ ಅವರು shivamogga ಗ್ರಾಮಾಂತರ ಕ್ಷೇತ್ರದಲ್ಲಿ ತನ್ನ ಪ್ರವಾಸಗಳನ್ನು ಇಟ್ಕೊಂಡಿದ್ದಾರೆ. ಈ ರೀತಿ ಎಲ್ಲ ದಿಕ್ಕಿನಲ್ಲೂ ಕೂಡ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಒಂದು ಕಡೆಯಿಂದ ಎಲ್ಲದು ಕವರ್ ಮಾಡೋಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ವಾತಾವರಣ ದಿನ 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 ಇನ್ನೂ ಚೆನ್ನಾಗಿ ಆಗ್ತಾಯಿದೆ ಸರ್.
ಇವತ್ತು ಮೊದಲ ಹಂತದ ಚುನಾವಣೆ ನಡೀತದೆ ಸರ್ ಕರ್ನಾಟಕ ಕ್ಷೇತ್ರ.
ಒಂದು ಈ ಸಂದರ್ಭದಲ್ಲಿ ಇಷ್ಟೇ ಹೇಳೋದು, ಮೋದಿಜಿಯವರು ದೇಶವನ್ನು ಕಣ್ಮುಂದಿಟ್ಕೊಂಡು ನಿಮ್ಮ ಹತ್ತು ವರ್ಷಗಳು ನಿಮ್ಮ ಸೇವೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಚುನಾವ ಒಂದು ಮತದಾನದ ಕೇಂದ್ರಕ್ಕೆ ಬಂದು ಮತದಾನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಯಾಕಂದರೆ ಬಿಸಿಲಿದೆ ಅಂತೇಳಿ ಮನೇಲಿ ಕೂತ್ರೆ ನಾಳೆ ಜೀವನ ಪೂರ್ತಿ ಬಿಸಿಲಾಗೋದು ಬೇಡ. ಹಾಗೆ ಇದನ್ನು ಅರ್ಥ ಮಾಡಿಕೊಂಡು ದಯಮಾಡಿ ಎಲ್ಲರೂ ಕೂಡ ಬಂದು ತಮ್ಮ ಅಮೂಲ್ಯವಾದಂಥ ಮತವನ್ನು ಚಲಾಯಿಸಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೊತೀನಿ ಸರ್. ಮೋದಿಜಿಯವರು ದೇಶವನ್ನು ಕಣ್ಮುಂದಿಟ್ಕೊಂಡು ನಿಮ್ಮ ಹತ್ತು ವರ್ಷಗಳು ನಿಮ್ಮ ಸೇವೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ.